ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತ್ಯೋತ್ಸವ ಜೂನ್ ಇಪ್ಪತ್ತೇಳನೇ ತಾರೀಕು ಆಚರಣೆ ಮಾಡ್ತಾರೆ. ರಾಜ್ಯ ಸರ್ಕಾರ ಇವತ್ತು ಬಿ ಬಿ ಎಂ ಪಿ ವತಿಯಲ್ಲಿ ನಮ್ಮ ಕ್ಷೇತ್ರಕ್ಕೂ ಕೂಡ ಐದು ಲಕ್ಷ ರೂಪಾಯಿ ಅನುದಾನ ಕೊಟ್ಟು ಕೆಂಪೇಗೌಡ ಪ್ರತಿಮೆಯಲ್ಲಿದೆ, ಅಲ್ಲಿ ಎಲ್ಲ Kempegowdajayanthi ಆಚರಣೆ ಮಾಡೋಕ್ಕೆ ಸೂಚನೆ ಕೊಟ್ಟಿದ್ದರು. ಅದ್ರ ಪ್ರಕಾರ ಇವತ್ತು ಈ ಭಾಗದ ನಿಕಟಪೂರ್ವ ಪಾಲಿಕೆ ಸದಸ್ಯ ಅಂತ ನಾಗಭೂಷಣ್ರವರು, ಅವ್ರ ಸೋದರ ಆದಂಥ ವಿಶ್ವನಾಥ್ ಅವರು ಸೇರಿ ಸುಮಾರು ಎಂಬತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇಲ್ಲಿ ಒಂದು ಕೆಂಪೇಗೌಡ ಪ್ರತಿಮೆಯನ್ನು ನಿರ್ಮಾಣ ಮಾಡಿದ್ದಾರೆ. ಇದು ನಮ್ಮ ಕ್ಷೇತ್ರಕ್ಕೆ ಒಂದು ಐತಿಹಾಸಿಕ ಸ್ಥಳ. ಇವತ್ತು ಬೃಹತ್ತಾದಂಥ ಕೆಂಪೇಗೌಡರ ಪ್ರತಿಮೆ ಸ್ಥಾಪನೆ ಮಾಡಿ ಸಾವಿರದ ಒಂಬೈನೂರ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ಪ್ರಾರಂಭ ಮಾಡಿದರು. ಅವತ್ತಿಂದ ಪ್ರತಿ ವರ್ಷ ಇಲ್ಲಿ Kempegowdajayanthi ಆಚರಣೆ ಮಾಡ್ತಾಯಿದ್ದಾರೆ. ಅಬ್ಬಿಗೇರಿಯವರು, ಕಮ್ಮಗೊಂಡಳ್ಳಿಯವರು, ಕೆರೆಗುಡದಳ್ಳಿಯವರು, ನಮ್ಮ ಶೆಟ್ಟಳ್ಳಿಯವರು, ಲಕ್ಷ್ಮೀಪುರದವರು, ಸುತ್ತಮುತ್ತಲ ಎಲ್ಲ ಗ್ರಾಮದ ಮುಖಂಡರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಈ ಗ್ರಾಮದ ಹಿರಿಯರು ಬಿ ಟಿ ರಾಜಶೇಖರ್ ಅವರು ಕೆಂಪೇಗೌಡರಿಗೆ ಪುಷ್ಪಾರ್ಚನೆ ಮಾಡೋ ಮೂಲಕ ಇವತ್ತು ಉದ್ಯುಕ್ತವಾಗಿ ಚಾಲನೆ ಕೊಟ್ಟಿದ್ದೀವಿ. ಈ ಕೆಂಪೇಗೌಡರು ಒಂದು ಐತಿಹಾಸಿಕ ಪುರುಷ. ಈ ಬೆಂಗಳೂರು ನಗರವನ್ನು ನಿರ್ಮಾಣ ಮಾಡಿದವರು. ಐನೂರು ಹದಿನೈದು ವರ್ಷಗಳ ಹಿಂದೆ ಎಲ್ಲ ಸಣ್ಣ ಸಣ್ಣ ಸಮುದಾಯಕ್ಕೆ ಧ್ವನಿ ಕೊಟ್ಟಂಥ ನಾಯಕರು. ಇವತ್ತು ಬೆಂಗಳೂರು ಸಿಟಿಯಲ್ಲಿ ನೋಡಿ ನೋಡ್ಬೋದು, ಕಬ್ಬನ್ಪೇಟೆ, ಕಾಟನ್ಪೇಟೆ, ತಿಗಳರಪೇಟೆ, ನಗದರಪೇಟೆ, ಕುಂಬಾರಪೇಟೆ, ಸುಣ್ಕಲ್ಪೇಟೆ, ಈ ರೀತಿಯ ಅನೇಕ ಸಣ್ಣ ಸಣ್ಣ ಸಮುದಾಯಗಳಿಗೆ ಪೇಟೆಗಳನ್ನ ಕಟ್ಕೊಟ್ಟಿದ್ರು. ಸುಣ್ಕಲ್ಲು ಮಾಡೋರಿಗೆ ಸುಣ್ಕಲ್ ಪೇಟೆ ಕಟ್ಟಿದ್ರು, ಕುಂಬಾರರಿಗೆ ಕುಂಬಾರಪೇಟೆ ಕಟ್ಟಿದ್ರು, ನಗತರಿಗೆ ನಗದರ ಪೇಟೆ ಅಂತ ಕಟ್ಟಿದ್ರು ವ್ಯಾಪಾರಸ್ಥರಿಗೆ. ಈ ರೀತಿ ಸಣ್ಣ ಸಣ್ಣ ಸಮುದಾಯಕ್ಕೆ ಕಟ್ಟಿ ತಾನು ಒಕ್ಕಲಿಗ ಜನಾಂಗದಲ್ಲಿ ಜನಿಸಿದ್ರು ಕೂಡ ತನಗೆ ಅಂತ ಒಂದು ಪೇಟೆ ಕಟ್ಟಲಿಲ್ಲ. ಅಂಥ ವಿಶಾಲ ಮನೋಭಾವ ಹೊಂದಿರತಕ್ಕಂಥ ಸಾಮಾಜಿಕ ಕಳಕಳಿ ಇದ್ದಂಥ ನಾಡಪ್ರಭು ಕೆಂಪೇಗೌಡರು ಇವತ್ತು ಐನೂರು ಹದಿನೈದು ವರ್ಷಗಳ ಹಿಂದೆ ಈ ನಾಡಿಗೆ ಏನು ದೂರದೃಷ್ಟಿ ಇಟ್ಕೊಂಡು ಅಭಿವೃದ್ಧಿ ಮಾಡಬೇಕು ಅಂತ ಕನಸು ಕಂಡಿದ್ರು. ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಂಗಳೂರು ಖ್ಯಾತಿಯಾಗಿದೆ. ಅವ್ರ ಕಾಲದಲ್ಲಿ ಅನೇಕ ಗುಡಿಗೋಪುರಗಳು, ಮಠ ಮಂದಿರಗಳು, ಕೆರೆ ಕಟ್ಟೆಗಳು ಉದ್ಭವ ಆಗಿತ್ತು. ಬೆಂಗಳೂರಿನಲ್ಲಿ ಬೃಹತ್ತಾದಂಥ ನೂರಾರು ಕೆರೆಗಳಿತ್ತು. ಅನೇಕ ಪ್ರಖ್ಯಾತವಾದಂಥ ಗುಡಿಗೋಪುರಗಳು ನಿರ್ಮಾಣ ಮಾಡಿದ್ದು ಕೆಂಪೇಗೌಡರ ಅವಧಿಯಲ್ಲಿ. ಅಂಥ ಐತಿಹಾಸಿಕರ ಪುರುಷ ಒಕ್ಕಲಿಗ ಜನಾಂಗದಲ್ಲಿ ಜನಿಸಿ ಇವತ್ತು ನಮಗೂ ಹೆಮ್ಮೆ, ನಾವು ಅವರ ಜನಾಂಗದವರು, ನಮಗೂ ಹೆಮ್ಮೆ ಆಗ್ತದೆ. ಅವರ ಮಾರ್ಗದರ್ಶನದಲ್ಲಿ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅಂತ ಇವತ್ತೇನು ಹೇಳ್ತಾರೆ, ಅದನ್ನು ಕೆಂಪೇಗೌಡರ ಐನೂರ ಹದಿನೈದು ವರ್ಷಗಳ ಹಿಂದೆಯೇ ಪ್ರೂವ್ ಮಾಡಿ ತೋರಿಸಿದ್ರು. ಹಾಗಾಗಿ ಅದೊಂದು ಐತಿಹಾಸಿಕ ಪುರುಷ. ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಅವ್ರ ಇತಿಹಾಸನ ತಿಳಿಸ್ಬೇಕು. ಯಾರೋ ಇಲ್ಲೊಂದು ಸ್ಟ್ಯಾಚು ನಿಲ್ಲಿಸಿದ್ದಾರೆ, ಖಡ್ಗ ಹಿಡ್ಕೊಂಡಿದ್ದಾರೆ ಅಂತ ಹೇಳಬಾರ್ದು. ಅವರ ಇತಿಹಾಸನ ಮನೆ ಮನೆಗೂ ಕೆಂಪೇಗೌಡರ ಇತಿಹಾಸನ ತಿಳಿಸ್ಬೇಕು. ನಮ್ಮ ಮುಖಂಡರು, ಕಾರ್ಯಕರ್ತರು ಅವರ ಕೈಪಿಡಿ ಸಿಗುತ್ತೆ, ಅದನ್ನು ತಗೊಂಡು ಕೆಂಪೇಗೌಡರ ಇತಿಹಾಸನ ತಿಳ್ಕೊಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೀನಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ಮುಖಂಡರಿಗೆ, ಎಲ್ಲ ನಾಗರಿಕರಿಗೆ, ಹಿರಿಯರಿಗೆ, ತಾಯಂದಿರಿಗೆ, ಯುವಕರಿಗೆ ಕೆಂಪೇಗೌಡ ಜಯಂತಿಯ ಶುಭಾಶಯಗಳನ್ನ ಅರ್ಪಿಸ್ತಾನೆ.